ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ಜಿಲ್ಲೆಯಲ್ಲಿರುವ ಮೇಲುಕೋಟೆಯಲ್ಲಿ ವಿಶ್ವವಿಖ್ಯಾತ ವೈರಮುಡಿ ಬ್ರಹ್ಮೋತ್ಸವವು ಅದ್ದೂರಿಯಾಗಿ ಜರುಗಲು ಸಜ್ಜುಗೊಂಡಿದೆ. ಏಪ್ರಿಲ್ ಏಳರಂದು ಸಂಜೆ ಎಂಟು ಗಂಟೆಗೆ ಅದ್ದೂರಿಯಾಗಿ ವೈರಮುಡಿ ಬ್ರಹ್ಮೋತ್ಸವವು ವಿಜೃಂಭಣೆಯಿಂದ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಾಲಯ ಆವರಣದಲ್ಲಿ ಯಶಸ್ವಿಯಾಗಿ ಅಪಾರ ಭಕ್ತ ಸಮೂಹಗಳ ಸಮ್ಮುಖದಲ್ಲಿ ನಡೆಯಲಿದೆ. ಇಂತಹ ಅತ್ಯದ್ಭುತ ಕಾರ್ಯಕ್ರಮವನ್ನು ವೀಕ್ಷಿಸಲು ದೇಶ ವಿದೇಶಗಳಿಂದ ಭಕ್ತ ಸಮೂಹವು ಜಮಾವಣೆಗೊಂಡು ಬ್ರಹ್ಮರಥೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಲು ಈ ಕಾರ್ಯಕ್ರಮದಲ್ಲಿ ವಿವಿಧ ಜಿಲ್ಲೆ ರಾಜ್ಯಗಳಿಂದಲೂ ಕೂಡ ಭಕ್ತ ಸಮೂಹ ಜಮಾವಣೆಗೊಳ್ಳಲಿದೆ. ಈ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾ ಖಜಾನೆಯಿಂದ ಇಂದು ವೈರಮುಡಿ ಬ್ರಹ್ಮೋತ್ಸವಕ್ಕೆ ವಜ್ರ ವೈಡೂರ್ಯಗಳನ್ನು ಇಟ್ಟಿರುವ ಬಿಂದಿಗೆಗಳನ್ನು ಹೊರತೆಗೆಯಲಾಯಿತು. ಇಂದು ಮಂಡ್ಯ ನಗರದಲ್ಲಿರುವ ಜಿಲ್ಲಾ ಖಜಾನೆಯಲ್ಲಿ ಜಮಾವಣೆಗೊಂಡ ಪೊಲೀಸ್ ಭದ್ರತೆಯೊಂದಿಗೆ ವಜ್ರ ವೈಡೂರ್ಯ ತುಂಬಿರುವ ವೈರಮುಡಿ ಉತ್ಸವದ ಅಲಂಕಾರ ವಸ್ತುಗಳನ್ನು ಇಂದು ಹೊರತೆಗೆಯಲು ವಿಶೇಷ ಪೂಜೆ ಮತ್ತು ಅಲಂಕಾರವನ್ನು ಕೂಡ ಜಿಲ್ಲಾ ಖಜಾನೆ ಕಚೇರಿಗೆ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲ್ದಂಡೆ ಅವರ ಸಮ್ಮುಖದಲ್ಲಿ ವಜ್ರ ವೈಡೂರ್ಯಗಳ ತುಂಬಿರುವಂತಹ ಜಿಲ್ಲಾ ಖಜಾನೆಯಿಂದ ಇಂದು ವೈರಮುಡಿ ಬ್ರಹ್ಮೋತ್ಸವದ ಅಲಂಕಾರ ವಸ್ತುಗಳನ್ನು ಹೊರತೆಗೆದು ಶ್ರದ್ಧಾ ಭಕ್ತಿಯೊಂದಿಗೆ ಪೂಜೆ ಪುರಸ್ಕಾರವನ್ನು ನೆರವೇರಿಸಲಾಯಿತು. ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಬಿಂದಿಗೆಗಳನ್ನು ಹೊತ್ತು ತಂದರು. ಮಂಡ್ಯ ನಗರದಲ್ಲಿರುವ ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ವಿಶೇಷ ಪೂಜೆ, ಪ್ರಥಮ ಪೂಜೆ ಸಲ್ಲಿಸುವ ಮೂಲಕ ವೈರಮುಡಿ ಉತ್ಸವ ಬ್ರಹ್ಮೋತ್ಸವಕ್ಕೆ ಇಂದು ಚಾಲನೆ ನೀಡಲು ಮುಂದಾದರು. ಪ್ರಥಮ ಪೂಜಾ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟಿ ಹಾಗೂ ಮೋಹಕ ತಾರೆ ಭವ್ಯ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ವಿಶೇಷ ಕಾರ್ಯಕ್ರಮಕ್ಕೆ ಪೇಟೆಬೀದಿಯ ಸೋಮಶೇಖರ್ ಮತ್ತು ರೈತ ಮತ್ತು ಕಾರ್ಮಿಕ ಸಂಘಟನೆಯ ಟ್ರಸ್ಟ್ನ ರಾಜ್ಯಾಧ್ಯಕ್ಷರಾದ ಎಚ್ ಆರ್ ಅಶೋಕ್ ಮತ್ತು ದಂಪತಿಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ಶ್ರದ್ಧಾ ಭಕ್ತಿಯೊಂದಿಗೆ ಪೂಜಾ ಕೈಂಕರ್ಯಗಳು ಯಶಸ್ವಿಯಾಗಿ ನಡೆದವು. ಈ ಹಿನ್ನೆಲೆಯಲ್ಲಿ ವೈರಮುಡಿ ಬ್ರಹ್ಮೋತ್ಸವಕ್ಕೆ ವಜ್ರ ವೈಡೂರ್ಯಗಳು ತುಂಬಿರುವಂತಹ ಬಿಂದಿಗೆಗಳನ್ನು ತರಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯು ಕೂಡ ಭದ್ರತೆಯೊಂದಿಗೆ ಹಾಜರಿದ್ದರು. ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ಪ್ರಥಮ ಪೂಜೆ ಸಲ್ಲಿಸುವ ಮೂಲಕ ವಜ್ರ ವೈಡೂರ್ಯಗಳನ್ನು ಇದೇ ಸಂದರ್ಭದಲ್ಲಿ ಭಕ್ತ ಸಮೂಹದೊಂದಿಗೆ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸಲಾಯಿತು. ಬಳಿಕ ಬಿಂದಿಗೆಗಳನ್ನು ಮತ್ತೆ ವಾಹನದಲ್ಲಿ ತುಂಬಿಕೊಂಡು ಮೇಲುಕೋಟೆಯತ್ತ ಸಾಗಲು ಮುಂದಾದರು. ವೀಕ್ಷಕರೇ, ನೀವು ನೋಡುತ್ತಿರುವ ದೃಶ್ಯ ಇದು ಮಂಡ್ಯ ನಗರದಲ್ಲಿರುವ ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ವಿಶೇಷ ಪೂಜೆ, ಪ್ರಥಮ ಪೂಜೆ ಸಲ್ಲಿಸುವ ಮೂಲಕ ವೈರಮುಡಿ ಬ್ರಹ್ಮೋತ್ಸವಕ್ಕೆ ಚಾಲನೆ ನೀಡಲು ಮುಂದಾದರು. ಇದೇ ಸಂದರ್ಭದಲ್ಲಿ ಬಿಂದಿಗೆಯಲ್ಲಿ ತುಂಬಿರುವಂತಹ ವಜ್ರ ವೈಡೂರ್ಯಗಳಿಗೆ ಪ್ರಥಮ ಪೂಜೆ ಸಲ್ಲಿಸುವ ಕಾರ್ಯವು ಶತಶತಮಾನಗಳಿಂದ ನಡೆದುಕೊಂಡು ಬರ್ತಿದೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ನಾಗರಿಕರು ಈ ಸಂದರ್ಭದಲ್ಲಿ ಪೂಜೆ ಪುರಸ್ಕಾರಗಳನ್ನು ಕೂಡ ನೆರವೇರಿಸುತ್ತಾರೆ. ಶ್ರದ್ಧಾ ಭಕ್ತಿಯೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ವೈರಮುಡಿ ಬ್ರಹ್ಮೋತ್ಸವದ ಶ್ರೀ ಚೆಲುವನಾರಾಯಣ ಸ್ವಾಮಿಯವರಿಗೆ ಪೂಜೆ ಮತ್ತು ಶ್ರದ್ಧಾ ಭಕ್ತಿಯನ್ನು ಸಮರ್ಪಿಸುತ್ತಾರೆ. ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸುತ್ತಾರೆ. ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಚಲನಚಿತ್ರ ಹಿರಿಯ ನಟಿ ಮೋಹಕ ತಾರೆ ಭವ್ಯ ಅವರನ್ನು ಇದೇ ಸಂದರ್ಭದಲ್ಲಿ ನಾಗರಿಕರು ಕಂಡ ತಕ್ಷಣವೇ ಫೋಟೋ ಸೆಲ್ಫಿಗಾಗಿ ಮುಗಿಬಿದ್ದಿದ್ದರು. ಮಹಿಳಾ ಮುಖಂಡರು ಕೂಡ ಅವರೊಂದಿಗೆ ಫೋಟೋವನ್ನು ಕ್ಲಿಕ್ಕಿಸಿಕೊಂಡದ್ದನ್ನು ನೀವು ಗಮನಿಸಬಹುದು. ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ಪೂಜೆ ಪುರಸ್ಕಾರಗಳನ್ನು ಕೂಡ ಭವ್ಯ ಮತ್ತು ಅವರ ಕುಟುಂಬಸ್ಥರು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರು ಮತ್ತು ರೈತ ಹಾಗೂ ಕಾರ್ಮಿಕ ಟ್ರಸ್ಟ್ನ ರಾಜ್ಯಾಧ್ಯಕ್ಷರಾದ ಎಚ್ ಆರ್ ಅಶೋಕ್ ಮತ್ತು ಅವರ ಕುಟುಂಬಸ್ಥರು ಕೂಡ ಇದೇ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಪೇಟೆ ಬೀದಿ ಸೋಮು ಅವರ ಸಮ್ಮುಖದಲ್ಲಿ ಇಂದು ಪೂಜಾ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದು, ವೈರಮುಡಿ ಬ್ರಹ್ಮೋತ್ಸವ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ವಿಶೇಷವಾಗಿ ಅತಿಥಿಗಳನ್ನು ಕೂಡ ಈ ದೇವಾಲಯಕ್ಕೆ ಕರೆತಂದು ವಿಶೇಷವಾಗಿ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸುವುದು ಪೇಟೆಬೀದಿ ಸೋಮಶೇಖರ್ ಅವರ ಪ್ರತಿ ವರ್ಷದ ಕಾರ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಪೇಟೆಬೀದಿ ಸೋಮಶೇಖರ್ ಅವರು ಕೂಡ ಇಂದು ವೈರಮುಡಿ ಬ್ರಹ್ಮೋತ್ಸವ ಪ್ರಯುಕ್ತ ಭವ್ಯ ಅವರನ್ನು ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯಕ್ಕೆ ಆಹ್ವಾನಿಸಿ ಅವರನ್ನು ಅದ್ಧೂರಿಯಾಗಿ ಗೌರವಿಸಿ ಸನ್ಮಾನಿಸಿ ಶ್ರೀ ಲಕ್ಷ್ಮೀ ಜನಾರ್ದನ ದೇವಾಲಯದ ಐತಿಹಾಸಿಕ ಪುರಾಣವನ್ನು ಕೂಡ ಅವರಿಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ R A P C M ಎಸ್ನ ಅಧ್ಯಕ್ಷರಾದ ಯು ಸಿ ಶೇಖರ್ ಉಮ್ರಳ್ಳಿ ಮತ್ತು ಅವರ ದಂಪತಿಗಳು ಕೂಡ ಪಾಲ್ಗೊಂಡಿದ್ದರು. ಅವರನ್ನು ಕೂಡ ದೇವಾಲಯದಲ್ಲಿ ಅಭಿನಂದಿಸಲಾಯಿತು. ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಭವ್ಯ ಅವರು ಮಾತನಾಡಿ ಮನದಾಳದ ಮಾತು ವ್ಯಕ್ತಪಡಿಸಿದ್ದು ಹೀಗಿದೆ.
ಹೇಳಿ ಮೇಡಮ್, ಹೇಗನ್ಸುತ್ತೆ ಮೇಡಮ್?
ಎಲ್ರಿಗೂ ನಮಸ್ಕಾರ. ಇವತ್ತು ಬೆಂಗಳೂರಿಂದ ನಾವು ಮಂಡ್ಯಗೆ ಒಂದು ಜನಾರ್ದನ್ ಟೆಂಪಲಲ್ಲಿ ಬಾಲಾಜಿ ವೈರಮುಡಿ ಏ, ದರ್ಶನ ಭಾಗ್ಯ ನಮ್ಗೆ ಸಿಕ್ತು. ಆ, ಈ ಒಂದು ಅವಕಾಶನ ಕಲ್ಪಿಸ್ಕೊಟ್ಟವರು ನಮಗೆ ಸೋಮಣ್ಣ ಅವರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಪ್ರತಿ ವರ್ಷ ಕೂಡ ಈ ವೈರಮುಡಿದು ಇಲ್ಲಿ ಉತ್ಸವ ನಡೆಯುತ್ತೆ, ಇಲ್ಲಿಂದ ಮೇಲ್ಕೋಟೆಗೆ ಹೋಗುತ್ತೆ. ಈ ಒಂದು ಸೌಭಾಗ್ಯ ನಿಜವಾಗ್ಲೂ ದೇವರು ನನಗೆ ಕರುಣಿಸಿದ್ರು ಅಂತ ನಾನು ಅನ್ಕೊಳ್ತೀನಿ. ತುಂಬಾ ಇದು ಖುಷಿ ಆಯಿತು ನನಗೆ ಈ ಒಂದು ಜಾಗದಲ್ಲಿ ಬಂದು ಇವರ ಆಶೀರ್ವಾದದಿಂದ ಪಡೆದಿದ್ದು. ಹಾಗೆ ಮಂಡ್ಯ ನನಗೆ ತುಂಬಾ ಫೆಮಿಲಿಯರು. ಇಲ್ಲಂತೂ ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಮೈಸೂರು ನನ್ನ ಆ, ಒಂದು ತವರು ಮನೆ ಇದ್ದಾಗೆ ಅನ್ಬೋದು. ಯಾಕೆಂದ್ರೆ ಅಷ್ಟು ಪಿಕ್ಚರ್ಸ್ ನಾನು ಇಲ್ಲಿ ಶೂಟ್ ಮಾಡಿದ್ದೀನಿ. ಬಹಳಷ್ಟು ಪಿಕ್ಚರ್ಸ್, ಎಲ್ಲ ಮೂವಿಗಳು ಇಲ್ಲಿ ಶೂಟ್ ಮಾಡಿರೋದು. ಆ, ತುಂಬಾ ನಾವು ತುಂಬಾ ಕ್ಲೋಸ್ ಅನ್ಸುತ್ತೆ ಇಲ್ಲಿನ ಜನಗಳು, ಇಲ್ಲಿನ ಒಂದು ಅಟ್ಮಾಸ್ಫಿಯರ್ ಎಲ್ಲ. ಹಾಗೆ ಇಲ್ಲಿನ ಆ, ಇಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆ ದೇವರ ಆಶೀರ್ವಾದದಿಂದ ಮಳೆ ಬೆಳೆಗಳು ಚೆನ್ನಾಗಾಗ್ಲಿ, ಇಲ್ಲಿನ ರೈತರಿಗೆ ಅದು ಉಪಯೋಗ ಆಗಿ ಅವರಿಂದ ಇನ್ನು ಎಲ್ಲರಿಗೂ ಆ, ಉಪಯೋಗ ಆಗ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಆ, ಹಾಗೂ ಆ, ಈ- ಇಲ್ಲಿಂದ ಮೇಲ್ಕೋಟೆಗೆ ಹೋಗ್ತಾ ಇದ್ದೀನಿ ನಾನು. ಅಲ್ಲಿ ಕೂಡ ಆ ದೇವರ ದರ್ಶನ ಒಂದು ಪಡ್ಕೊಳ್ತೀನಿ. ಈ ಒಂದು ಹೆಮ್ಮೆಯ ವಿಷಯ ಅನ್ಬೇಕು ನಿಜವಾಗ್ಲೂ. ಎಲ್ಲ ಆ ದೇವರ ಆಶೀರ್ವಾದ ಎಲ್ಲ ಜನತೆ ಮೇಲಿದ್ದು ಎಲ್ರಿಗೂ ಆಯುರ ಆರೋಗ್ಯ ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ವಿಶ್ವ ಪ್ರಸಿದ್ಧಿಯಾದಂಥ ಮೇಲುಕೋಟೆ ವೈರಮುಡಿ ಉತ್ಸವ ಈ ದಿನ ನಡೀತಾ ಇತ್ತು. ಅದರ ಪ್ರಯುಕ್ತವಾಗಿ ಲಕ್ಷ್ಮೀ ಜನಾರ್ದನ ದೇವಸ್ಥಾನಕ್ಕೆ ಕಿರೀಟ ಬಂದಿದ್ದ ಸಂದರ್ಭದಲ್ಲಿ ಸಮಾಜ ಸೇವಕರು, ಖ್ಯಾತ ಚಲನಚಿತ್ರ ನಟರಾದಂಥ ಶ್ರೀಮತಿ ಭವ್ಯ ಮೇಡಮ್ನವರು ಇವತ್ತು ಬಂದು ದೇವರ ದರ್ಶನವನ್ನು ಪಡೆದಿದ್ದಾರೆ. ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೂ ಇವತ್ತಿನ ವೈರಮುಡಿ ಉತ್ಸವದಲ್ಲಿ ಅತಿ ಹೆಚ್ಚು ಸ- ಸ- ಜನಸಂಖ್ಯೆಯಲ್ಲಿ ಭಾಗವಹಿಸಿ ಆ ಭಗವಂತ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕಂತೇಳಿ ವಿನಂತಿ ಮಾಡ್ತೇನೆ.